ಗಟ್ಟಿ ಸಮುದಾಯದವರ ಬಗ್ಗೆ ಕ್ಷುಲ್ಲಕ ಹೇಳಿಕೆ ನೀಡಿದ್ದ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ವಿರುದ್ಧ ಗಟ್ಟಿ ಸಮಾಜ ಬಾಂಧವರು ತಿರುಗಿ ಬಿದ್ದಿದ್ದು, ಸದಾಶಿವ ಉಳ್ಳಾಲ್ ಅವರು ತಕ್ಷಣ ಬಹಿರಂಗ ಕ್ಷಮೆ ಯಾಚಿಸದಿದ್ದರೆ ಅವರ ಮನೆ ಕಚೇರಿ ಎದುರು ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ತೊಕ್ಕೋಟಿನಲ್ಲಿ ಉಳ್ಳಾಲ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರೆಸ್ ಕ್ಲಬ್ನಲ್ಲಿ ಈ ಬಗ್ಗೆ ಗಟ್ಟಿ ಸಮಾಜದ ಪ್ರಮುಖರು ಮಂಗಳವಾರ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಪ್ರಮುಖರಾದ ಪವಿತ್ರ ಗಟ್ಟಿ ಈ ಸಂದರ್ಭ ಮಾತನಾಡಿ, ನಮ್ಮ ಸಮುದಾಯವನ್ನು ಬಹಿರಂಗವಾಗಿ ಅವಹೇಳನ ಮಾಡಿದ ಸದಾಶಿವ ಉಳ್ಳಾಲ್ ಅವರು ತಕ್ಷಣವೇ ಬಹಿರಂಗ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ದರೆ ಅವರ ಮನೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವುದಾಗಿ ಎಚ್ಚರಿಸಿದ್ದಾರೆ.
ಸಮಾಜದ ಸಮಾಜದ ಕ್ಷಮೆ ಕೇಳಬೇಕು. ನಾನು ಗೊತ್ತಿಲ್ಲದೆ ಇಂಥ ಹೇಳಿಕೆ ನೀಡಿದ್ದೇನೆ, ನಾನು ಗೊತ್ತಿಲ್ಲದೆ ಇಂಥ ಹೇಳಿಕೆ ನೀಡಿದ್ದೇನೆ. ಗಟ್ಟಿ ಸಮಾಜದ ಹತ್ರ ಕ್ಷಮೆ ಕೇಳಬೇಕು.
ಕ್ಷಮೆ ಕೇಳದಿದ್ದರೆ
ಕ್ಷಮೆ ಕೇಳದಿದ್ದರೆ ನಮ್ಮ ನಮ್ಮ ಇಡೀ ಸಮಾಜ ಸೇರಿ ಏನು ಬೇಕೋ ಅದನ್ನು ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಒಂದು ಅವರ ಮನೆಯಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತೇವೆ, ಇಲ್ಲವೇ ಅವರಿಗೆ ಸಂಬಂಧಪಟ್ಟ ಯಾವುದವರ ಕಚೇರಿಗಳಲ್ಲಿ ಅಲ್ಲಿ ಹೋಗಿ ನಾವು ಇಡೀ ಗಟ್ಟಿ ಸಮಾಜ ಪ್ರತಿಭಟನೆ ಮಾಡ್ತೇವೆ.
ಸೋಮೇಶ್ವರ ಸೋಮನಾಥ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾದ ವಿಶ್ವನಾಥ ಗಟ್ಟಿ ಈ ಸಂದರ್ಭ ಮಾತನಾಡಿದರು.
ಗಟ್ಟಿ ಸಮಾಜ ಬಾಂಧವರ ಕುಲಸ್ವಾಮಿ ಶ್ರೀ ಸೋಮನಾಥ ದೇವರು. ಇತಿಹಾಸ ಪ್ರಸಿದ್ಧ ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ಗಟ್ಟಿ ಸಮಾಜದವರು ಆಡಳಿತ ನಡೆಸುತ್ತಿದ್ದ ಸಂದರ್ಭದಲ್ಲಿ ಲಾಸು ಲಾಸು ಎಂದು ಹೇಳಿ ಸಮಾಜದ ಮುಂದೆ ಅಳುತ್ತಿದ್ದರು ಎಂದು ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕೊಂಡಾಲ ದೈವಸ್ಥಾನದ ಘಟನೆಯ ಬಗ್ಗೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹಾಲಿ ಮೂಡ ಅಧ್ಯಕ್ಷರಾದ ಹಾಗೂ ಅಂದಿನ ಸೋಮೇಶ್ವರ ಪಂಚಾಯತಿನ ಅಧ್ಯಕ್ಷರಾದ ಶ್ರೀ ಸದಾಶಿವ ಉಳ್ಳಾಲ್ರವರು ಹೇಳಿಕೆಯನ್ನು ನೀಡಿರುತ್ತಾರೆ. ಶ್ರೀ ಸೋಮನಾಥ ದೇವಸ್ಥಾನವನ್ನು ರಾಜ ಮಹಾರಾಜರ ಕಾಲದಿಂದಲೂ ವಿಜಯನಗರ ಸಾಮ್ರಾಜ್ಯ ಇರುವ ಸಂದರ್ಭದಲ್ಲೂ ರಾಣಿ ಅಬ್ಬಕ್ಕ ದೇವಿಯ ಆಳ್ವಿಕೆ ನಡೆಸುತ್ತಾ ಬಂದಿದ್ದು ಮತ್ತು ಇನ್ನಿತರ ಪ್ರತಿಷ್ಠಿತ ಸಮಾಜದವರು ಆಳ್ವಿಕೆ ನಡೆಸಿದ್ದು ಸಾವಿರದ ಒಂಬೈನೂರ ಮೂವತ್ತನೇ ಇಸವಿಯಿಂದ ಸಾವಿರದ ಒಂಬೈನೂರ ಎಂಬತ್ತ ಎಂಟನೇ ಇಸವಿಯವರೆಗೆ ಗಟ್ಟಿ ಸಮಾಜದ ಗಟ್ಟಿ ಸಮಾಜದವರು ದೇವಸ್ಥಾನದ ಆಡಳಿತವನ್ನು ಹಾಗೂ ಕ್ಷೇತ್ರದಲ್ಲಿ ನಡೆಯುವ ಪಂಚಪರ್ವ ವಾರ್ಷಿಕ ಉತ್ಸವಗಳನ್ನು ಸಮಾಜದ ಜನರ ಸಹಕಾರದೊಂದಿಗೆ ಅತ್ಯಂತ ಸುಂದರವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಡೆಸಿಕೊಂಡು ಬರುತ್ತಿದ್ದರು. ಈ ಸಂದರ್ಭದಲ್ಲಿ ಒಂದು ಮುಡಿ ಅಕ್ಕಿಗೆ ಇಪ್ಪತ್ತ ಐದು ರೂಪಾಯಿ ಇದ್ದಂತಹ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ದೈನಂದಿನ ಪೂಜಾ ಕೈಂಕರ್ಯಗಳು ತೊಂದರೆಯಾಗದ ರೀತಿಯಲ್ಲಿ ಗಟ್ಟಿ ಸಮಾಜದ ಒಂಬತ್ತು ಮಾಗಣೆ ಸೀಮೆಯ ಪ್ರತಿ ಒಂದು ಮನೆಯಿಂದಲೂ ಒಂದು ಮುಷ್ಟಿ ಅಕ್ಕಿ, ಒಂದು ಕುಟ್ಟೆ ಎಳ್ಳೆಣ್ಣೆಯನ್ನು ಸಮಾಜದ ಗುರುಸ್ಥಾನದಲ್ಲಿರುವ ನಾಯ್ಗರು ಮೇಲ್ಡರುಗಳ ನೇತೃತ್ವದಲ್ಲಿ ಗುರಿಕಾರರುಗಳ ಗುರಿಕಾರರುಗಳ ಸಹಕಾರದಿಂದ ಸಮಾಜ ಬಾಂಧವರು ಒಗ್ಗೂಡಿ ದೇವಸ್ಥಾನಕ್ಕೆ ಸಮರ್ಪಿಸಿ ಕುಲಸ್ವಾಮಿ ಶ್ರೀ ಸೋಮನಾಥ ದೇವರ ಮೇಲೆ ನಂಬಿಕೆಯನ್ನು ನಿರಂತರವಾಗಿ ಪಾಲಿಸಿಕೊಂಡು ಬಂದಿರುತ್ತಾರೆ. ಆದುದರಿಂದ ಶ್ರೀ ಸೋಮನಾಥ ದೇವರಿಲ್ಲದೆ ಗಟ್ಟಿ ಸಮಾಜವಿಲ್ಲ ಎಂಬ ನಂಬಿಕೆ ಗಟ್ಟಿ ಸಮಾಜ ಬಾಂಧವರ ಅನಿಸಿಕೆ ಆಗಿದೆ. ಆ ನಂಬಿಕೆಯ ಪ್ರಕಾರ ಇಂದಿಗೂ ಸಹ ದೇವರ ವಾರ್ಷಿಕ ಜಾತ್ರಾ ಸಂದರ್ಭಗಳಲ್ಲಿ ಗಟ್ಟಿ ಜಾತಿಯವರ ಮನೆಯಿಂದ ಮನೆವಂತಿಗೆ ಸಂಗ್ರಹಿಸಿ ಹೊರೆಕಾಣಿಕೆಯೊಂದಿಗೆ ದೇವಸ್ಥಾನಕ್ಕೆ ತೆರಳಿ ದೇವರ ಕೃಪೆಗೆ ಪಾತ್ರರಾಗಿರುವುದು ಇಡೀ ಹಿಂದೂ ಸಮಾಜಕ್ಕೆ ತಿಳಿದ ಸಂಗತಿಯಾಗಿರುತ್ತದೆ. ಮಾತ್ರವಲ್ಲದೆ ದೇವಸ್ಥಾನದ ಅಭಿವೃದ್ಧಿಯ ಬಗ್ಗೆ ಸದಾ ಉತ್ಸುಕತೆಯಿಂದ ಇದ್ದು ಶ್ರೀ ಸೋಮನಾಥ ದೇವರಿಗೆ ಬಂಗಾರದ ಕಂಕನಿ, ಉತ್ಸವದ ಸಂದರ್ಭದಲ್ಲಿ ಉಪಯೋಗಿಸುತ್ತಿರುವ ಬೆಳ್ಳಿಯ ಪಲ್ಲಕ್ಕಿ, ದೈನಂದಿನ ಪೂಜಾ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಪರಿಕರಗಳು ಹಾಗೂ ಜೀರ್ಣೋದ್ಧಾರ ಸಮಯದಲ್ಲಿ ದೊಡ್ಡ ಮೊತ್ತದ ಸಹಕಾರವನ್ನು ನೀಡಿ ದೇವರ ಮೇಲೆ ನಂಬಿಕೆಯನ್ನು ಇಟ್ಟು ಅತ್ಯಂತ ಪ್ರಾಮಾಣಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದೇವೆ. ಆದುದರಿಂದ ಸದಾಶಿವ ಉಳ್ಳಾಲ್ರವರು ಗಟ್ಟಿ ಸಮಾಜದ ಮಾಡಿರುವ ಮೇಲೆ ಮಾಡಿರುವ ಆರೋಪ ಗಟ್ಟಿ ಸಮಾಜ ಬಾಂಧವರ ಲೋಪದಿಂದ ಆಗಿರುವುದಲ್ಲ, ನಮ್ಮ ಹಿಂದೂ ಬಾಂಧವರ ಕೆಲವು ವಿಕೃತ ಮನಸ್ಥಿತಿಯ ಜನರಿಂದ ಎಂದು ಹೇಳಲು ಈ ಮೂಲಕ ಇಚ್ಛಿಸುತ್ತೇವೆ. ಆದುದರಿಂದ ಸದಾಶಿವ ಉಳ್ಳಾಲ್ರವರು ದೇವಸ್ಥಾನದ ಅಂದಿನ ಆಡಳಿತದ ವಾಸ್ತವ ಸಂಗತಿಯನ್ನು ತಿಳಿದು ಪತ್ರಿಕಾ ಹೇಳಿಕೆ ನೀಡಿದ್ದರೆ ಅವರ ವ್ಯಕ್ತಿತ್ವಕ್ಕೆ ಸಲ್ಲುವ ಭೂಷಣ ಎಂದು ಈ ಮೂಲಕ ಹೇಳುತ್ತಾ,
ಅಳುತ್ತಿದ್ದಾರಂತ ಹೇಳಲಿಲ್ಲ ಸರ್.
ಅದೇ ಆ ಪತ್ರಿಕೆ ಪತ್ರಿಕಾಗೋಷ್ಠಿಯಲ್ಲಿ ನಾವು ಸಹ ಇದ್ದೇವೆ.
ಲಾಸ್ ಲಾಸ್ ಅಂತ ಅಳುತ್ತಿದ್ದಾರಂತ ಇಲ್ಲ ಇಲ್ಲ ಕೇಳಿದ್ದೆ ವಿಡಿಯೋ.
ಅಲ್ಲಲ್ಲ, ಅವರು ಅವರು ಹೇಳಿದ್ದು ಗಟ್ಟಿ ಸಮಾಜದವರು ಅವರು ಒಂದು ಮಾತು ಹೇಳಿದರು, ನಾವು ಎಂಡೋಮೆಂಟ್ ಮಾಡಿದ್ದು ಒಳ್ಳೇದಾಯಿತು, ಗಟ್ಟಿ ಸಮಾಜದವರು ಯಾವಾಗಲೂ ಲಾಸು ಲಾಸ್ ಅಂತ ಕೂಗ್ತಿದ್ರು,
ಮುಕ್ತಿ ಅಂತ ಹೇಳಿಲ್ಲ.
ಹೇಳಿ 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 ಕೇಳಿ ಇಲ್ಲ.
ಅದರಲ್ಲಿ ಉಂಟು, ಹಾ ಹೇಳ್ತಿದ್ರು ಲಾಸ್ ಲಾಸ್ ಅಂತ ಹೇಳ್ತಿದ್ರು ಹೇಳ್ತಿದ್ರು ಲಾಸ್.
ಹಾ, ಲೂಸ್ ಕೂಗ್ತಿದ್ದಾರೆ ಹೇಳಲಿಲ್ಲ, ಅಳುತ್ತಿದ್ದಾರೆ ಹೇಳಲಿಲ್ಲ.
ಈಗ ಗೊತ್ತಾಯ್ತು ನಮಗೆ, ಈಗ ಗೊತ್ತಾಯ್ತು ನಮಗೆ ಆಗ ನಾವು ಎಂಡೋಮೆಂಟ್ ಮಾಡಿದ್ರಿಂದ ಒಳ್ಳೇದಾಯ್ತು ಅಂತ ಹೇಳಿದ್ರು.
ನಿಮಗೆ ಹೇಗೆ ಅನಿಸ್ತದೆ ಸರ್ ಈಗ ನಿಮಗೆ ವ್ಯವಸ್ಥಾಪಕ ಅಧ್ಯಕ್ಷರಾಗಿ ತಾವು ಆಡಳಿತವನ್ನು ನೋಡಿದ?
ವ್ಯವಸ್ಥಾಪನಾ ಸಮಿತಿಯ ಅವಸ ವ್ಯವಸ್ಥೆ ವ್ಯವಸ್ಥಾಪನಾ ಸಮಿತಿ ಬಂದ ನಂತರ ಅಭಿವೃದ್ಧಿ ಆಯಿತು. ನೀವು ಒಂದು ಊಹನೆ ಮಾಡಿ, ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಒಂದು ಅಲ್ಲಿ ರುದ್ರಾಭಿಷೇಕಕ್ಕೆ ಎಷ್ಟು ಬರ್ತಿತ್ತು ಅಂತ ನೋಡಿ, ಇಪ್ಪತ್ತು ಇಲ್ಲದ್ರೆ ಐವತ್ತು ಇಲ್ಲದ್ರೆ ಎಪ್ಪತ್ತ ನೂರು ರುದ್ರಾಭಿಷೇಕ ಬರ್ತಿತ್ತು. ಈಗಿನ ಒಂದು ಹತ್ತು ವರ್ಷದಲ್ಲಿ ಒಂದು ಸಾವಿರಕ್ಕಿಂತಲೂ ಮಿಕ್ಕಿ ರುದ್ರಾಭಿಷೇಕ ಬರ್ತದೆ.
ಊರ ಪರ ಊರಿಂದ ಭಕ್ತರು ಅಲ್ಲಿಗೆ ಬರ್ತಾರೆ, ಆಗ ಆದಾಯ ಜಾಸ್ತಿ ಆಗ್ತದೆ. ಒಂದು ಸಂದರ್ಭದಲ್ಲಿ ಆದಾಯ ಕಮ್ಮಿ ಇರುವ ಸಂದರ್ಭದಲ್ಲಿ ಗಟ್ಟಿ ಜಾತಿಯವರು ಕುಲಸ್ವಾಮಿ ಎಂದು ಆರಾಧಿಸಿ ಪ್ರತಿ ಒಂದು ಮನೆಗೂ ಹೋಗಿ, ನಮ್ಮ ಸಮಾಜದ ಪ್ರತಿ ಒಬ್ಬರವರ ಮನೆಗೆ ಹೋಗಿ ಒಂದು ಮುಷ್ಟಿ ಅಕ್ಕಿ ಮತ್ತು ಒಂದು ಕುಡಿತೆ ಎಳ್ಳೆಣ್ಣೆಯನ್ನು ತಂದು ನಾಯಿಗ ಮೇಳರ ಸಮ್ಮುಖದಲ್ಲಿ ದೇವಸ್ಥಾನಕ್ಕೆ ಸಮರ್ಪಿಸಿ ದೇವರ ಕೃಪೆಗೆ ನಾವು ಪಾತ್ರರಾಗಿದ್ದೇವೆ. ಇಷ್ಟು ಇದ್ದರೆ ನಮಗೆ ಸೋಮನಾಥನಿಲ್ಲದೆ ಸಮಾಜವಿಲ್ಲ ಅನ್ನುವಂಥ ಒಂದು ಭಾವನೆ ನಮ್ಮದು. ಹೀಗಿದ್ದರೂ ಸುವ ವಾಸ್ತವ ಸಂಗತಿ ತಿಳಿಯದೆ ಮೊನ್ನೆ ಅವರು ಅಳುತ್ತಿದ್ದರು ಅನ್ನುವ ಒಂದು ಹೇಳಿದ್ದು ನಮ್ಮ ಸಮಾಜದ ಹಿರಿಯರಿಗೆ ತುಂಬಾ ಬೇಸರ ಆಯಿತು.
ಅದು ಎಲ್ಲೇ ಇಲ್ಲ, ಲಾಸ್ ಲಾಸ್ ಅಷ್ಟೇ ಇಲ್ಲ.
ಲಾಸ್ ಲಾಸ್ ಅಂತ ಹೇಳ್ತಿದ್ರು ಅಂತ ಅಂದ್ರೆ ನಾವು ಕರೆಕ್ಟ್ ಆಗಿ ನಮ್ಮ ಹಿರಿಯರು ಕರೆಕ್ಟ್ ಲೆಕ್ಕ ಅಲ್ಲಿ ಆದಾಯ ಇರದ ಸಂದರ್ಭ ಇತ್ತು. ಈಗ ನಾನು ಸಹ ದೇವಸ್ಥಾನದಲ್ಲಿ ಮೂರು ವರ್ಷ ಆಡಳಿತ ಮಾಡಿದ್ದೇನೆ. ಆಗ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತ ನಿಮಗೆಲ್ಲ ಗೊತ್ತಿತ್ತು ಅನ್ನೋ ವಿಚಾರ ನಾವು ಹೇಳುವುದಿಲ್ಲ. ಆಗ ನಮ್ಮ ವೈಯಕ್ತಿಕ ವಿಚಾರ, ನಮ್ಮ ಹಿರಿಯರಿಗೆ ನಮ್ಮ ನಾಯಿಗ ಮೇಳರ ಸಮ್ಮುಖದಲ್ಲಿ ಆ ದೇವಸ್ಥಾನ ಒಂದು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ನಡೆಯುತ್ತಿತ್ತು. ಈಗ ಬೇರೆ ಬೇರೆ ಸಮಾಜದವರು ಆಡಳಿತ ಮಾಡ್ತಿದ್ರು. ರಾಜ ಮಹಾರಾಜರು, ಆಳೂಪಾರಸರು, ರಾಣಿ ಅಬ್ಬಕ್ಕ ದೇವಿ ಆ ದೇವಸ್ಥಾನ ಆಡಳಿತ ಮಾಡಿದ್ರು. ಅವರ ಮೇಲೆ ಅವರು ಪ್ರಶ್ನೆ ಮಾಡಲಿಲ್ಲ. ಗಟ್ಟಿ ಸಮಾಜದವರು ಬಾರಿ ಕಷ್ಟಪಡ್ತಿದ್ರು ಅಂತ ಹೇಳಿದ್ರು. ನಮ್ಗೆ ತುಂಬಾ ಬೇಸರ ಆಗಿದೆ. ಯಾಕೆಂತ ಹೇಳಿದ್ರೆ ನಾವು ವೈಯಕ್ತಿಕವಾಗಿ ನಾವು ನಾವೆಲ್ಲ ಸಮಾಜ ಹಿರಿಯರು. ಯಾಕೆಂತ ಹೇಳಿದ್ರೆ ನಮಗೆ ಕೊಟ್ಟಂತ ಅವರೊಂದು ಇದುವಾ, ಅವರು ಕೂ ಕೂಗ್ತಿರ್ತಾರಂತ, ಅವರು ಅಳುತ್ತಿದ್ರಂತ, ಅದು ಅದು ಇದರಲ್ಲಿ ಉಂಟು.
ಅಳ್ತಿದ್ರೆ ಬೇಡ, ಲಾಸ್ ಲಾಸ್ ಹೇಳ್ತಿದ್ರು, ಲಾಸ್ ಅಂತ ಹೇಳಿದಾರಲ್ಲ.
ಹಾ ಬೇರೆಯವರು ಬೇರೆಯವರು ನಮ್ಮ ನಮ್ಮ ಸಮಾಜ ಆಡಳಿತ ಮಾಡೋದು ಮೊದಲಿನವರು ಏನಾದರೂ ಹೇಳಿದ್ದವರಿಗೆ ಗೊತ್ತುಂಟಾ? ಹಾಗಾದರೆ ಇಷ್ಟರವರೆಗೆ ಆ ದೇವಸ್ಥಾನ ಯಾವ ರೀತಿ ನಡೆದು ಬಂದು ಬಂತು ಹೇಳಿ? ಇತಿಹಾಸ ಪ್ರಸಿದ್ಧ ದೇವಸ್ಥಾನ, ಒಂದು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ. ಆ ಸಂದರ್ಭದ ಅವರು ಮಾತಾಡಲಿಲ್ಲ, ಗಟ್ಟಿ ಜಾತಿಯವರನ್ನು ಮಾತ್ರ ಅವರು ಉಲ್ಲೇಖ ಮಾಡಿದ್ದು ಸರಿಯಾ ಅಂತ ನಮ್ಮ ಒಂದು ಅನಿಸಿಕೆ. ಬೇರೆಯವರು ಅದಕ್ಕಿಂತ ಮೊದಲು ಆಡಳಿತ ಮಾಡಿದವರು ತಪ್ಪು ಅವರು ಏನ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಅವರಿದ್ದು ಏನಾದರೂ ಅವರು ಒಟ್ಟಿಗೆ ಹಿಂದಿನ ಆಡಳಿತ ಮಾಡಿದವರೆಲ್ಲ ಬೇಸರ ವ್ಯಕ್ತಪಡಿಸಿದ್ರು, ಹಾಗೆ ಹೇಳ್ತಿದ್ರು ಹೀಗೆ ಹೇಳ್ತಿದ್ರು ಅಂತ ಹೇಳಿದರು. ಗಟ್ಟಿ ಸಮಾಜವನ್ನೇ ಒತ್ತು ನೀಡಿ ಹೇಳಿದ್ದು ನಮ್ಮ ಸಮಾಜಕ್ಕೆ, ಹಿರಿಯರಿಗೆ, ಮುಖ್ಯವಾಗಿ ನಮ್ಮ ಸಮಾಜದ ಗುರಿಕಾರರಿಗೆ ತುಂಬಾ ಬೇಸರ ವ್ಯಕ್ತ. ಆದ್ದರಿಂದ ನಾವೊಂದು ಸಮಾಜಕ್ಕೆ ತಿಳಿಸುವ ರೀತಿಯಲ್ಲಿ ನಾವು ಹೇಳಿದೆ, ಎಲ್ಲ ಇಡೀ ಹಿಂದೂ ಸಮಾಜಕ್ಕೆ. ಹಿಂದೂ ಮತ್ತೊಂದು ಹೇಳಿದ್ರು, ನಾವು ಹಿಂದೂ ನಾವು ದೇವಸ್ಥಾನವನ್ನು ಎಂಡೋಮೆಂಟಿಗೆ ಕೊಟ್ಟದ್ದು ಒಳ್ಳೇದಾಯ್ತು ಅಂತ ಹೇಳಿದ್ರು. ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಎಲ್ಲ ಸರ್ಕಾರಕ್ಕೆ ಹೋಗುದಾದ್ರೆ ಇದಕ್ಕೆ ಅರ್ಥ ಬಾಕಿದ್ದು ಎಲ್ಲ ಇನ್ನು ಬಾಕಿ ಮಠ ಮಂದಿರಗಳ ವ್ಯವಸ್ಥೆ ಯಾವ ರೀತಿ ಓದಿದ್ದು? ಈ ರೀತಿಯ ನಾವೆಲ್ಲ ಗುಂಪುಗಾರಿಕೆ ಮಾಡಿ ಒಂದು ಅತ್ಯಂತ ವ್ಯವಸ್ಥೆಯಿಂದ ನಡೆಯುವಂತಹ ದೇವಸ್ಥಾನಗಳನ್ನು, ಎಲ್ಲ ದೇವಸ್ಥಾನಗಳನ್ನು ಸರ್ಕಾರಕ್ಕೆ ನಾವು ಕೆಲವು ಒಪ್ಪಿಸುವುದಾದರೆ ಇದು ನೀವು ಸರಿಯಾ ಅಂತ.
ಅವತ್ತು ಹಾಗಾದ್ರೆ ವ್ಯವಸ್ಥಾಪಕ ಸಮಿತಿ ಸರ್ಕಾರಕ್ಕೆ ಬಿಟ್ಟುಕೊಟ್ಟದ್ದು ಸಂಚು ಅಂತ ಅನಿಸ್ತದೆ ನಿಮಗೆ?
ಸಂಚೆ
ಅದು ಸಂಚೆ ಸಂಚೆ.
ಅವರು ಹೇಳಿದ ಪ್ರಕಾರ ಹೇಳಿದ್ರಲ್ಲ, ನಾವು ಒಳ್ಳೇದಾಯ್ತಂತ ಈಗ ಅನಿಸ್ತದೆ ಅಂತ ಹೇಳಿದ್ರಲ್ಲ ಅವರು, ಈಗ ಅದು ಬೇಸರ ಆಗುದು ನಾವು.
ಅದು ಈಗ ಸಹ ನಮ್ಮದೇ ದೇವಸ್ಥಾನ, ಈಗ ಸಹ ನಮ್ಮದೇ ದೇವಸ್ಥಾನ.
ಈಗಲೂ ನಾವು ನಮ್ಮ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದೇವೆ, ಈಗಲೂ ಸೇವೆ ಮಾಡ್ತಾ ಇದ್ದೇವೆ.
ಈಗಿದ್ದರೂ ಸುಖ ಗಟ್ಟಿ ಸಮಾಜದ ಪ್ರತಿ ಒಂದು ಮನೆಯಿಂದ ಮನೆ ವಂತಿಗೆಯನ್ನು ಪ್ರತಿ ವರ್ಷ ನಾವು ದೇವಸ್ಥಾನಕ್ಕೆ ಒಪ್ಪಿಸಿ ರಸೀದಿ ಪಡೀತೇವೆ.
ಈಗ
ಪ್ರತಿ ಒಂದು ಮನೆಯಿಂದಲೂ ಮನೆ ವಂತಿಗೆ ಬರ್ತದೆ.
ಈಗ
ಈಗ ಸಹ ಅನಾದಿ ಕಾಲ ಕಾಲದಿಂದಲೂ ಪರಂಪರಾಗತವಾಗಿ ನಮ್ಮ ಹಿರಿಯರು ನಡೆಸಿಕೊಂಡು ಪಾಲಿಸಿಕೊಂಡು ಬಂದಂತಹ ವ್ಯವಸ್ಥೆ ಉಂಟಲ್ಲ, ಈಗಲೂ ನಾವು ಸೋಮೇಶ್ವರ ದೇವಸ್ಥಾನದಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಅತ್ಯಂತ ಶ್ರದ್ಧೆಯಿಂದ ಭಾಗವಹಿಸಿ ಜಾತ್ರಾ ಉತ್ಸವದಲ್ಲಿ ನಾಗಮೇಳರ ಸಮ್ಮುಖದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಪ್ರತಿ
ಅಲ್ಲಿಯ ಕಟ್ಟುಕಟ್ಟಳೆಗಳು ಕೂಡ ಇವರ ಮುಂದಾಳತ್ವದಲ್ಲಿ ಈಗಲೂ ನಡೀತಾ ಇದೆ.
ಈಗ
ನಮ್ಮ ಸಮಾಜದಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಆಗುವುದಾದರೂ ಸಹ ನಾಯಿಗಮೇಂಡರ ಮುಖಾಂತರ ದೇವಸ್ಥಾನಕ್ಕೆ ತೆರಳಿ ಗುರಿಕಾರರುಗಳ ಸಮ್ಮುಖ ತೆರಳಿ ಅಲ್ಲಿ ಸೋಮನಾಥನ ಪ್ರಸಾದವನ್ನು ಸ್ವೀಕರಿಸಿ ಅದನ್ನು ದಾರೆಗಿಂಡೆಗೆ ಹಾಕಿ ದಾರೆ ಎರೆದು ನೆರವೇರಿಸಿಕೊಡುವಂತಹ ಒಂದು ವ್ಯವಸ್ಥೆ ಗಟ್ಟಿ ಸಮಾಜದಲ್ಲಿ ಮಾತ್ರ ಇರುವುದೇ ವಿನಃ ಬೇರೆ ಯಾವ ಸಮಾಜದಲ್ಲಿ.
ಬೇರೆ ಯಾವ ಸಮಾಜದಲ್ಲಿ ಇಲ್ಲ.
ಇದು ನಾವು ಗಟ್ಟಿ ಸಮಾಜದವರು ಸೋಮನಾಥ ದೇವರ ಮೇಲೆ ಇಟ್ಟ ನಂಬಿಕೆಗೆ ಅದೊಂದು ಸಾಕ್ಷಿ ಅಂತ ನಾವು ಇಚ್ಛಿಸ್ತೇವೆ. ಹೀಗಿದ್ದರೂ ಸಹ ನಮ್ಮ ಮೇಲೆ ಅಲ್ಲಿ ಲಾಸ್ ಆ ಸಂದರ್ಭದಲ್ಲಿ ಒಂದು ಕೆ ಜಿ ಅಕ್ಕಿಗೆ ಎಷ್ಟಿತ್ತು, ಈಗ ಎಷ್ಟುಂಟಂತ ಅದು ಅವರು ವಾಸುವ ಸ್ವಾಮಿ ತೆರಿಬೇಕಿತ್ತು. ಒಂದು ಅಲ್ಲಿ ನೈವೇದ್ಯ ಮಾಡಲಿಕ್ಕೆ ಹಣ ಇರಲಿಲ್ಲ. ನೀವೊಂದು ಐವತ್ತು ವರ್ಷಕ್ಕಿಂತ ಕೆಳಗೆ ಹೋದ್ರೆ ನೈವೇದ್ಯ ಮಾಡಲಿಕ್ಕೆ ಅಲ್ಲಿ ಇರಲಿಲ್ಲ. ಅದು ನೀವು ಬೇಕಾದ್ರೆ ಅಲ್ಲಿ ಹಿಂದಿನದೊಂದು ಎಪ್ಪತ್ತೈದು ವರ್ಷಕ್ಕಿಂತ ಹಿಂದೆ ಹೋಗಿ ಇದ್ರೆ ಅವರ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ. ಹಾಗೆ ಇಂಥ ಒಂದು ಆರೋಪ ಸಮಾಜದ ಮೇಲೆ, ನಮ್ಮ ಗಟ್ಟಿ ಸಮಾಜದ ಮೇಲೆ ಹಾಕ್ಬಾರ್ದಿತ್ತಂತ ಹೇಳೋ ಒಂದು ನಿಮಗೆ ಒಂದು ತಿಳುವಳಿಕೆ ಅಷ್ಟೇ.
ಉದ್ದೇಶದಿಂದ ಈ ಪತ್ರಿಕೆ.
ಇದು ಅವರು ಮಂಡಲ ಪ್ರಧಾನರಾಗಿದ್ದಾರಲ್ಲ.
ಹಾ, ಮಂಡಲ ಪ್ರಧಾನ.
ಪತ್ರಿಕೆ ಹೇಳಿಕೆ ಕೊಡ್ಲಿಲ್ಲ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ಪತ್ರಿಕೆ ಹೇಳಿಕೆ ಕೊಡುದಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಹ್ಮ್
ಮುಂದಿನ ನಡೆ ಎಂತದ್ದು?
ಹೇಳಿ ಸರ್, ನಿಮ್ಮದು ಮುಂದಿನ ನಡೆಯನ್ನು.
ಈಗ ಪತ್ರಿಕಾ ಹೇಳಿಕೆ ಕೊಡುದಿಲ್ಲ ಸದಾಶಿವ ಉಳ್ಳಾಲ್, ಅವಾಗ ಏನ್ ಮಾಡ್ತಾರೆ?
ನಿಮ್ಮ ಮುನ್ ಅಲ್ಲ, ಈಗ ನಿಮ್ಮ ಸಮಾಜಕ್ಕೆ ನಿಮ್ಗೆ ಆ ಮಾತಿಂದ ನಿಮ್ಮ ಸಮಾಜಕ್ಕೆ ನೋವಾಗಿದ, ಅದು ಕ್ಷೇತ್ರ ವ್ಯವಸ್ಥಾಪಕ ಸಮಿತಿಗೆ ಬಂದದ್ದು ನೋವಾಯ್ತಾ?
ನಮ್ಮ ಸಮಾಜದ ಹಿರಿಯರಿಗೆ ಕಿರಿಯರಿಗೆ ಮತ್ತೆ ಯುವ ಜನಾಂಗಕ್ಕೆ, ಯುವಜನರಿಗೆ ಅವರು ಬೇಸರ ಆಗಿದೆ. ಈ ಎಲ್ಲ ಈಗ ಈ ಮಾಧ್ಯಮದಲ್ಲಿ, ಈ ಇದರಲ್ಲಿ ವಾಟ್ಸಪ್ನಲ್ಲಿ, ನಮ್ಮ ಯೂಟ್ಯೂಬ್ನಲ್ಲಿ ಎಲ್ಲ ಬರುವಾಗ ಈಗ ಅಮೇರಿಕಾ, ಲಂಡನ್ನಿಂದ ನಮಗೆಲ್ಲ ಫೋನ್ ಬರ್ತದೆ, ನಿಮ್ಮ ಎಂತ ಮಾರ್ರೆ ಅಲ್ಲಿ ಎಲ್ಲ ನೀವೆಲ್ಲ ವ್ಯವಸ್ಥೆ ಎಲ್ಲ ಸರಿ ಮಾಡಲಿಲ್ಲ ಅಂತ ಎಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ ಈಗಿನ ಮಕ್ಕಳಿಗೆಲ್ಲ ಬೇಸರ ಆಗಿದೆ. ಸಮಾಜವನ್ನು ಮತ್ತೆ ನಮ್ಮ ಹೋರಾಟ ಅಂತ ಹೇಳಿದ್ರೆ ನಮಗೆ ಅಲ್ಲಿ ಪುನಃ ಅಧಿಕಾರ ಕೊಡಿ ಅಂತ ನಾವು ಹೋರಾಟ ಅಲ್ಲ, ನಿಂದಕರು ನಿಂದನೆ ಮಾಡಬಾರ್ದು, ಯಾವುದೇ ಒಂದು ಸಮಾಜವನ್ನು ಒಟ್ಟು ಮಾಡಿ ನಿಂದನೆ ಮಾಡಬಾರ್ದು ಅಂತ ಒಂದು ಕಳಕಳಿ ಅವರಲ್ಲಿ ಒಂದು ವಿನಂತಿ ಅಲ್ಲ, ಅವರು ಈ ವಿಚಾರವನ್ನು ಮನದಟ್ಟು ಮಾಡಿಕೊಳ್ಬೇಕು.
ಅದಕ್ಕೆ ಸದಾಶಿವ ಉಳ್ಳಾಲ ಖಾಲಿ ಪತ್ರಿಕೆ ಹೇಳಿಕೆ ಕೊಟ್ಟರೆ ಕೊಟ್ಟರೆ ಸಾಕು.
ಈಗ ಸದಾಶಿವ ಹೇಳಿ ಕೊಡದ ಮೊನ್ನೆ ಅವರು ಉಳ್ಳಾಲ
ಅಲ್ಲ, ಅಷ್ಟೇ ಸಾಕಲ್ಲ?
ಅಲ್ಲ, ಅವರು ಹೇಗೆ ಹೇಳಿಕೆ
ಸರ್, ಒಂದು ನಿಮಿಷ. ಈಗ
ಅಷ್ಟೇ ಸಾಕಲ್ಲ?
ಕೊಟ್ಟಿದ್ದಾರೆ ಅದು ನನಗೆ ಕರೆಕ್ಟ್ ಗೊತ್ತಿರದೆ ನಾನು ಕೊಟ್ಟದ್ದಂತ ಅವರು ಹೇಳಿದ್ರೆ ಸಾಕು. ಆಗ ನಮಗೆ ಸಮಾಜಕ್ಕೆ ಮತ್ತೆ ಅವರಿಗೆ
ಈಗ ಸಮಾಜದ ಒಂದು ಸಾರಿ ಕೊಟ್ಟದ್ದು.
ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿಲ್ಲ ಅಂದ್ರೆ
ಸಮಾಜದ ಮುಂದೆ ಕ್ಷಮೆ ಕೇಳಬೇಕು ಅವರು.
ಕ್ಷಮೆ
ಯಾವ
ಅದು ಮುಂದಿನ ವಿಚಾರ, ನಾವೆಲ್ಲ ಅವರು ಪ್ರತಿಕ್ರಿಯೆ ನೀಡ್ತಾರಂತ ನೋಡ್ತೇವೆ. ಒಂದು ವೇಳೆ ಅವರು ಏನು ಹೇಳಿದ್ರೆ ಸಮಾಜ ಬಾಂಧವರನ್ನೆಲ್ಲ ಸೇರಿಸಿ ಒಂದು ನಿರ್ಣಯ ಮಾಡಿ ಅದಕ್ಕೆ ವಿಚಾರವನ್ನು ತಿಳಿಸ್ತೇವೆ.
ನಾವು ನಾವು ಸೋಮನಾಥನ ಭಜಕರಲ್ಲದೆ ಭಂಜ ಭಂಜಕರಲ್ಲ. ನಾವು ಸೋಮನಾಥನ ಭಕ್ತರಲ್ಲದೆ ಭಂಜಕರಲ್ಲ. ಆದ್ರಿಂದ ದಯವಿಟ್ಟು ಅವರು ಹೇಳಿದ ಮಾತನ್ನು ಅವರು ವಾಪಸ್ ತಗೊಳ್ಬೇಕಂತ ನಾವು ಕೇಳ್ತೇವೆ.
ವಾಪಸ್ ತಗೊಳ್ಬೇಕು, ಪ್ಲಸ್ ಗಟ್ಟಿ ಸಮಾಜ ಕ್ಷಮೆ ಕೇಳಬೇಕು.
ಮತ್ತೆ ಸಮಾಜದ ಒಂದು ಅಪಾಲಜಿ ಕೇಳಬೇಕು ಅವರು ದಯವಿಟ್ಟು. ಯಾಕಂತ ಹೇಳಿದ್ರೆ ಅವರೊಂದು ಒಳ್ಳೆ ವ್ಯಕ್ತಿತ್ವದ ವ್ಯಕ್ತಿ, ಎಲ್ಲ ಸಮಾಜದ ನಮ್ಮ ಇದು ಗಟ್ಟಿ ಸಮಾಜದ ಮಧ್ಯದಲ್ಲೇ ಇರುವವರವರು, ಅವರು ಅದನ್ನು ತಿಳ್ಕೊಂಡು ಮಾತಾಡಬೇಕಿತ್ತು. ಅದನ್ನು ಬಿಟ್ಟು ಅವರು ಈ ರೀತಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಘಟ್ ಘಟ್ ನಡೆದ ಘಟನೆ ಬಗ್ಗೆ, ದೇವಸ್ಥಾನದಲ್ಲಿ ನಡೆದ ಘಟನೆ ಬಗ್ಗೆ ಅದನ್ನು ಮೆಲುಕು ಹಾಕಿಕೊಂಡು ಅದಕ್ಕೆ ಇದನ್ನು ತಾಳೆ ಹಾಕಿ ತೋರಿಸುವುದು ಭಾರಿ ಒಂದು ವಿಷಾದಕರ ಸಂಗತಿಯಾಗಿದೆ ನಮಗೆ. ಆದ್ರಿಂದ ನಮ್ಮ ಗಟ್ಟಿ ಸಮಾಜದ ಎಲ್ಲ ಸಣ್ಣದಿರಿಂದ ಹಿಡಿದು ದೊಡ್ಡವರವರೆಗೆ, ಎಲ್ಲ ಹಿರಿಯರಿಂದ ಮ ಸಣ್ಣ ಮಕ್ಕಳವರೆಗೆ ಎಲ್ಲರಿಗೂ ಇದರ ಬಗ್ಗೆ ಭಾರಿ ಒಂದು ಖೇದವಾಗಿದೆ. ಅದರಿಂದಾಗಿ ದಯವಿಟ್ಟು ಮುಂದಕ್ಕೆ ಯಾರೇ ಆಗಲಿ ಈ ಹೇಳಿಕೆಯನ್ನು ಇಂಥ ರೀತಿಯಲ್ಲಿ ಕೊಡುವಾಗ ಅವರು ಆಲೋಚಿಸಿ ಕೊಡ್ಬೇಕಂತ ನಾನು ನಿಮ್ಮ ಪರವಾಗಿ ಕೇಳ್ಕೊಳ್ ನಿಮ್ಮ ಬಗ್ಗೆ ಕೇಳ್ಕೊಳ್ತಾ ಇದ್ದೇವೆ.
ಇದೀಗ ನೀವೇನಾದ್ರೂ ಬ್ರಹ್ಮಕಲಶದ ಲೆಕ್ಕವನ್ನು ಕೇಳಲಿಕ್ಕೆ ಸಿದ್ಧರಾಗಿದ್ದೀರಾ?
ಇಲ್ಲ, ಅದರ ಬಗ್ಗೆ ನಮಗೆ
ಎರಡು ವರ್ಷ ಆಯ್ತಲ್ಲ ಬ್ರಹ್ಮಕಲಶ.
ನೋಡಿ, ದಯವಿಟ್ಟು ನಾವು ದೇವಸ್ಥಾನದ ಬಗ್ಗೆ ಮಾತಾಡುವುದಿಲ್ಲ. ನಮ್ಮ ಆಡಳಿತದ ಅವಧಿಯಲ್ಲಿ ಸದಾಶಿವ ಉಳ್ಳಾಲ್ ಮಾಡಿದ ಆರೋಪಕ್ಕೆ ನಾವು ಉತ್ತರವಿನ ದೇವಸ್ಥಾನದ ಅದಕ್ಕೆ ಮ್ಯಾನೇಜ್ಮೆಂಟ್ ಉಂಟು, ಮತ್ತೆ ಅದಕ್ಕೆ ಸರ್ಕಾರ ಉಂಟು, ಅದು ನೀವು ಅವರಲ್ಲಿ ಕೇಳಬೇಕೆ ವಿನಃ ನಮಗೆ ಅದು ಗೊತ್ತಿಲ್ಲ. ನಾವು ಏನಾದರೂ ಇದ್ದರೆ ಸೇವೆ ಮಾಡುವಂಥವ್ರು ಗಟ್ಟಿ ಸಮಾಜದವರು. ಮತ್ತೊಬ್ಬರನ್ನು ನಾವು ಬ್ರಹ್ಮಕಲಶಕ್ಕೂ ಕೊಟ್ಟಿದ್ದೇವೆ, ಅಲ್ಲಿ ಬಂಗಾರದ ಕಂಕಣಿ ಕೊಟ್ಟಿದ್ದೇವೆ, ಬೆಳ್ಳಿಯ ಪಲ್ಲಕ್ಕಿ ಕೊಟ್ಟಿದ್ದೇವೆ.
ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಪರಿಕರ ಕೊಟ್ಟಿದ್ದೇವೆ,
ದೇವಸ್ಥಾನಕ್ಕೆ ಅಗತ್ಯ ಇರುವ ಎಲ್ಲ ಪರಿಕರಗಳನ್ನು ನಾವು ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಪ್ರತಿ ವರ್ಷ ನಾಯಿಗ ಮೇಲ್ಡರ ಮುಖಾಂತರ ಸಲ್ಲಿಸುತ್ತಾ ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಿದ್ದೇವೆ ಅಷ್ಟೇ.
ಪರಿಕರಗಳನ್ನು
ನಮಗೆ ಬೇರೆ ವಿಚಾರ ನಮಗೆ ಬೇಡ. ಈಗ ಮೊನ್ನೆ ಅವರು ಮಾತಾಡಿದ್ದು ನಮ್ಮ ಕೊಂಡಾನ ದೇವಸ್ಥಾನದಲ್ಲಿ ಆದಂತ ಒಂದು ಸ್ವಲ್ಪ ಕಟಿಬಿಟಿಯಲ್ಲಿ ಅವರು ಮಾತಾಡಿದರು.
ಘಟನೆ.
ಈಗ ನಮ್ಮನ್ನು ಅವರು ಮಾಡಿದ್ದಕ್ಕೆ ನಾವು ಮಾಡಿ, ಇಲ್ಲದಿದ್ದರೆ ನಾವು ಯಾವ ವಿಚಾರಕ್ಕೂ ಹೋಗುದಿಲ್ಲ ಗಟ್ಟಿ ಸಮಾಜದವರು. ನಾವು ಆಯಿತು ನಮ್ಮಷ್ಟಕ್ಕೆ ನಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದೇವೆ ಅಷ್ಟೇ.
ಪತ್ರಿಕಾಗೋಷ್ಠಿಯಲ್ಲಿ ಗಟ್ಟಿ ಸಮಾಜದ ನಾಯಕರಾದ ಹರಿಶ್ಚಂದ್ರ ಗಟ್ಟಿ ಬೊಂಬಾಯಿ ಮನೆ, ಮೇಲ್ಡರಾದ ಯಾದವ ಗಟ್ಟಿ, ಪ್ರಮುಖರಾದ ಜಯರಾಮ್ ಗಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.